ಖರೀದಿ ಕೇಂದ್ರ ತೆರೆಯಬೇಕು, ಎಕರೆ ಈರುಳ್ಳಿಗೆ ಲಕ್ಷ ರೂಪಾಯಿ ಪರಿಹಾರ ನಿಗದಿ ಮಾಡಬೇಕು, ರೈತ ಮುಖಂಡ ಭರಮಣ್ಣ ಒತ್ತಾಯ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಪ್ರಸಕ್ತ ಸಾಲಿನಲ್ಲಿ ರೈತರು ದಾಖಲು ಪ್ರಮಾಣದಲ್ಲಿ ಜೋಳ, ಮೆಕ್ಕೆಜೋಳ, ಇತರೆ ದವಸ ಧಾನ್ಯಗಳನ್ನು ಹಾಗೂ ಈರುಳ್ಳಿ ಬೆಳೆದಿದ್ದಾರೆ. ಕೊಟ್ಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಖರೀದಿ ಕೇಂದ್ರಗಳನ್ನೇ ಇದುವರೆಗೂ ತೆರೆದಿಲ್ಲ. ಹಾಗಾಗಿ ಶೀಘ್ರವೇ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು, ದವಸ ಧಾನ್ಯಗಳಿಗೆ ಹಾಗೂ ಈರುಳ್ಳಿಗೆ ಸೂಕ್ತ ಬೆಂಬಲ ಬೆಲೆ ನಿಗದಿಪಡಿಸಬೇಕೆಂದು ಒತ್ತಾಯಿಸಲಾಯಿತು. ಈ ನಿಟ್ಟಿನಲ್ಲಿ ಸಂಬಂಧಿಸಿದಂತೆ ಇಲಾಖೆಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು ಹಾಗೂ ಅಗತ್ಯ ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅವರು ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂಬಂಧಿಸಿದಂತೆ ಭರಮಣ್ಣ ಅವರು ರೈತರ ಸಹಯೋಗದೊಂದಿಗೆ ತಹಶೀಲ್ದಾರರಿಗೆ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ದಾರೆ. ಕೊಟ್ಟೂರು ತಾಲೂಕಿನಲ್ಲಿ ರೈತರು ಅತಿ ಹೆಚ್ಚು ಪ್ರಮಾಣದಲ್ಲಿ ಜೋಳ, ಮೆಕ್ಕೆಜೋಳ, ಈರುಳ್ಳಿ ಬೆಳೆಯಲಾಗಿದೆ. ಧಾನ್ಯ ಖರೀದಿ ಕೇಂದ್ರಗಳನ್ನ ಇದುವರೆಗೂ ಆರಂಭಿಸಿಲ್ಲ. ಶೀಘ್ರವೇ ಧಾನ್ಯ ಖರೀದಿ ಕೇಂದ್ರಗಳನ್ನ ಆರಂಭಿಸಬೇಕಿದೆ ಹಾಗೂ ಸೂಕ್ತ ಬೆಂಬಲ ಬೆಲೆ ನಿಗದಿಗೊಳಿಸಬೇಕು. ಈರುಳ್ಳಿಗೆ ಯೋಗ್ಯ ಬೆಲೆ ನಿಗದಿಪಡಿಸಿ ರೈತರಿಗೆ ನ್ಯಾಯ ಒದಗಿಸಬೇಕಿದೆ. ಸದ್ಯ ಈರುಳ್ಳಿ ಬೆಳೆದಿರುವ ರೈತರು ತುಂಬಾ ನಷ್ಟ ಅನುಭವಿಸುತ್ತಿದ್ದು, ಪ್ರತಿ ಎಕರೆ ಈರುಳ್ಳಿಗೆ ಲಕ್ಷ ರೂಪಾಯಿ ಪರಿಹಾರ ನೀಡಬೇಕೆಂದು ಭರಮಣ್ಣ ನೇತೃತ್ವದಲ್ಲಿ ರೈತರು ರಾಜ್ಯ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕೊಟ್ಟೂರು ತಾಲೂಕಾಧ್ಯಕ್ಷ ಶ್ರೀಧರ್ ಎಸ್ ವಡವಯ್ಯರ್ ಸೇರಿದಂತೆ ಕೊಟ್ಟೂರು ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಕಡೆಗಳಿಂದ ಆಗಮಿಸಿದ್ದ ಅನೇಕ ರೈತರು ಉಪಸ್ಥಿತರಿದ್ದರು. ವರದಿ V G Rishabhendra, Chanakya express news bureau, Kudligi.
ಸರ್ಕಾರ ಮಾಡಿದಂಥ ಊಟದ ಜೋಳ, ಮೆಕ್ಕೆಜೋಳ, ಈರುಳ್ಳಿ ಬಗ್ಗೆ ನಾವು ರೈತರ ಹೊತ್ತು ಇದ್ರ ಬಗ್ಗೆ ಮಾತಾಡೋದು. ಮೂರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಊಟದ ಜೋಳ ನಿಗದಿ ಮಾಡಿ ಹಿಂದ್ಗಡೆ ಕಾಲಕ್ಕಾಗ ರೈತರ ಜೋಳ ತಗೊಂಡಾರ ಸರ್ಕಾರದವರು. ಆದರೂ ಈಗ ಹಲವಾರು ನಮ್ಮ ರೈತರು ಜೋಳ ಬೆಳೆದಾರ. ಅವ್ರು ಬಂದಿವಾಗ ಮಾರ್ಕೆಟ್ನಲ್ಲಿ, ಬಜಾರ್ದಲ್ಲಿ ಹದಿನೈದು ನೂರು, ಹದಿನೆಂಟುನೂರು, ಎರಡು ಸಾವಿರದ ಒಳಗೆ ನಮ್ಮ ರೈತರ ಜೋಳ ತಗೊಳಕತ್ತಾರ ವರ್ತಕರು ಮಾರ್ಕೆಟ್ನಾಗ. ಆದ್ರೂ ಆಟೆ. ಈಗ ಗೌರ್ಮೆಂಟು ರೇಟು ಸರ್ಕಾರ ನಿಗದಿ ಮಾಡಿದಂಥ ರೇಟನ್ನು ಈಗ ಓಪನ್ ಸದ್ಯಕ್ಕೆ ಓಪನ್ ಮಾಡಿಬಿಟ್ರೆ ನಮ್ಮ ರೈತರಿಗೆ ಅದು ಅನುಕೂಲ ಆಗತ್ತ. ಕ್ವಿಂಟಲ್ ಸಾವಿರ ಗಟ್ಟಲೆ, ಸಾವಿರ ರೂಪಾಯಿ ಗಟ್ಟಲೆ ಕ್ವಿಂಟಲ್ಗೆ ನಮ್ಮ ರೈತರಿಗೆ ಅನ್ಯಾಯ ಆಗತ್ತೆ. ಇವಾಗ ಯಾಕೆ ಅನ್ಯಾಯ ಆಗತ್ತಪ್ಪ ಅಂದ್ರೆ, ಗೌರ್ಮೆಂಟ್ ರೇಟ್ ಇರೋದು ಮೂರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಇವ್ರು ಇವಾಗ ಬಾಜಾರ್ನಲ್ಲಿ ತಗೊಳೋದು ಹದಿನೈದು ನೂರು, ಹದಿನೆಂಟುನೂರು, ಎರಡು ಸಾವಿರದ ಒಳಗೆ. ಎಲ್ಲಿಂದ ಎಲ್ಲಿಗೆ ಲಾಸ್ ಕಮ್ಮಿ ಕಮ್ಮಿ ಆಗುತ್ತೆ? ರಾಜ್ಯ ರೈತರು ಎಷ್ಟು ಲಾಸ್ ಆಗತ್ತಮ್ಮ ನಮ್ಮ ರೈತರು ಯೋಚನೆ ಮಾಡೋಕ್ಕಾಯ್ತೆ? ನಮ್ಮ ರೈತರ ಬಗ್ಗೆನೇ ಮಾಡೋ ಇಂಥ ಚಳವಳಿಗಳಿಗೆ ಸುಮ್ಮನೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಒಟ್ಟಾಗಿ ನಮ್ಮ ರೈತರು ತಿಳ್ಕೊಬೇಕು. ನಮ್ಮ ರೈತರದಲ್ಲ ಇವತ್ತು ಈರುಳ್ಳಿ ಹಾಕಿದಂತ ನಮ್ಮ ರೈತರು ಏನು ಗತಿ ಆದ್ರೆ ಮತ್ತೆ ಯೋಚನೆ ಮಾಡಲ್ಲ. ಇವತ್ತು ಒಂದೊಂದು ಎಕರೆಗೆ ಮಾಮೂಲಿ ಅಂದ್ರೆ ಒಂದು ಐವತ್ತು ಸಾವಿರ ಖರ್ಚು ಮಾಡಿ ಕೇಳ್ತಾರೆ. ಆದ್ರೆ ಇವತ್ತು ರೇಟ್ ಇಲ್ಲ, ಎಲ್ಲಿ ಬೇಕಲ್ಲಿ ತಿಪ್ಪಿ ಹಾಕ ಪರಿಸ್ಥಿತಿ ಬಂದ ನಮ್ಮ ರೈತರು. ಇವತ್ತು ಅದರ ಬಗ್ಗೆನೇ ಸರ್ಕಾರಕ್ಕೆ ಒತ್ತಡ ಮಾಡಬೇಕು, ಸರ್ಕಾರ ಕಣ್ಣು ತೆರೆಸಬೇಕು ಅಂತ ಹೇಳಿ ನಮ್ಮ ರೈತರು ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ ಸರ್ಕಾರಕ್ಕೆ. ಹಾಗಾಗಿ ತಕ್ಷಣವೇ ತಕ್ಷಣವೇ ನಮ್ಮ ಸರ್ಕಾರ ನಾಳೆ ಜೋಳದ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ಹೇಳಿ ನಾವು ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ಇವತ್ತು ಕೊಟ್ಟೂರು ತಾಲೂಕಲ್ಲಿ. ಆದ ಕಾರಣ ಜೋಳದ ಬಗ್ಗೆ ಒಂದಂತೆಲ್ಲ ಕೊಡೋದು, ಈರುಳ್ಳಿದು, ಮೆಕ್ಕೆಜೋಳ ಎಲ್ಲದು, ರಾಗಿದು ಬಂದೆಲ್ಲ ಬಂತು ಇಮ್ಲೇಟಾಗಿ. ಇದು ನೋಡಿ, ಜೋಳ ತಗೊಂಡು ನಮ್ಮ ಬುದ್ಧಿವಂತರ ವರ್ತಕರು ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಈಗ ರೈತರು ಹದಿನೆಂಟುನೂರು ಎರಡು ಸಾವಿರ ತಗೊಂಡು ಒಂದು ಗೋಡಂಬಿಗೆ ಅಮೌಂಟ್ ಮಾಡ್ಕೊಂಡ್ಬಿಡ್ತಾರೆ. ಗೋಡಂಬಿಗೆ ಅಮೌಂಟ್ ಮಾಡ್ಕೊಂಡು ಇನ್ನು ತಿಂಗಳು ಎರಡು ತಿಂಗಳಾಗ ಖರೀದಿ ಕೇಂದ್ರ ತೆಗಿತೈತೆ. ಅವ್ರಿಗೆ ಒಳ್ಳೆ ರೊಕ್ಕ ಆಗುತ್ತೆ, ನಮ್ಮ ಸರ್ಕಾರ ರೊಕ್ಕ. ನಿಜವಾದ ರೈತರಿಗೆ ಬೆಳೆದಂತ ನಮ್ಮ ರೈತರಿಗೆ ರೊಕ್ಕ ಇಲ್ಲ ನಮ್ಮ ಸರ್ಕಾರದ್ದು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.